ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಮ್ಮ ಚಾನಲ್ ರೈತರದ್ದು ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತಿದ್ದೆ. ನಾನು ಎಲ್ಲ ಥರದ್ದು ವಿಡಿಯೋಗಳನ್ನು ಮಾಡೀನಿ.
ಸ್ವಲ್ಪ ಮುಂದೆ ಬನ್ನಿ.
ಅದರಲ್ಲೇ ಸ್ಪೆಷಲ್ ಅಂದ್ರೆ ಈ ಸರಿ ಫಸ್ಟ್ ಟೈಮ್ ನಾನು ಭತ್ತದ ವಿಡಿಯೋ ಮಾಡ್ತೀನಿ. ಅದು ನಮ್ಮದು ಭತ್ತದ ನಾಡು, ನಮ್ಮದು ಕೊಪ್ಪಳ ಜಿಲ್ಲೆ ಆದ್ರೂ ನಾವು ಗಂಗಾವತಿ ಹತ್ತಿರದ ಇರೋದ್ರಿಂದ ನಮ್ದು ಒಂದು ಭತ್ತದ ನಾಡು ಅಂತ ಹೇಳ್ತೀವಿ. ಹಾಗೆ ಆ ಕಡೆ ಕೊಪ್ಪಳಕ್ಕೆ ಬಂದ್ರೆ ಮೆಕ್ಕೆಜೋಳ ಕಣದ ಅಂತೀವಿ. ಈಗ ನಾವು ಇವತ್ತು ಭತ್ತದ ನಾಡಿನ ಅಂದ್ರೆ ನಮ್ಮ ಕೊಪ್ಪಳದವ್ರು ಆದ್ರೂ ಈ ಭತ್ತದ ನಾಡಿಗೆ ಅಟ್ಯಾಚ್ಮೆಂಟ್ ಇರೋರು. ಈ ಭತ್ತ ಒಂದು ವಿಶೇಷವಾದ ತಳಿ. ಇದು ಯಾವ ತಳಿ ಮತ್ತು ಅವ್ರು ಯಾವ ಥರ ಬೆಳೆದ್ರಂತ ಅವ್ರ ಸರ್ ಜೊತೆ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್.
ನಮಸ್ಕಾರ
ಇದು ಭತ್ತ ಹೊಸ ವಿಶೇಷ ಐತಿ ಸರ್. ಅದಕ್ಕಿಂತ ಮುಂಚೆ ಸರ್ ನಿಮ್ಮ ಹೆಸರು ವಿಳಾಸ ಸರ್.
ನನ್ನ ಹೆಸರು ಶರಣ ಬಸವರಾಜ್ ಅಂತಂದು, ಆ, ನಮ್ದು ಅಗಳಿಕೆರೆ ಸರ್.
ಸರ್, ಇದು ಭತ್ತದ ತಳಿ
ಭತ್ತದ ತಳಿ ಇದು ಗಂಧಸಾಲೆ ಅಂತ.
ಗಂಧಸಾಲೆ ಸರ್.
ಹಾ ಅಂದ್ರೆ ಗಂಧ ಸಾಲೆ, ಗಂಧ ಅಂದ್ರೆ ಸುಗಂಧ. ಆ ಸುಗಂಧ ಬ- ಇದು ಈ ಬೆಳಗಿನ ಜಾವ ನೀವು ಏಳು ಆರು ಏಳು ಗಂಟೆಗೆ ಬಂದ್ರೆ ಕೂಡ ಒಳ್ಳೆ ತಂಪತ್ನಾಗ, ಇಲ್ಲ ಸಾಯಂಕಾಲ ಆದ್ರೂ ಬರ್ರಿ, ಒಂದು ವಿಶೇಷವಾದ ಇದು ಒಂದು ಸ್ಮೆಲ್ ನಿಮ್ಗೆ ವಿಶೇಷ ಅನ್ಸುತ್ತೆ. ಒಳ್ಳೆ ಇದು ಇದು ನಾರ್ಮಲ್ ಬೇರೆ ಅಕ್ಕಿ ನೆಲ್ಲಿಗಿಂತನೂ ಇದು ವಿಶೇಷತೆ ಏನಪ್ಪಾ ಅಂತಂದ್ರೆ ಗಂಧಸಾಲೆ ಗ- ಸುಗಂಧ ಬರ್ತದೆ. ಆಮೇಲೆ ಅದಕ್ಕಿಂತನೂ ಇದಕ್ಕೆ ನಾರಿನಂಶ ಸ್ವಲ್ಪ one two to two three percent ಜಾಸ್ತಿ ಇರುತ್ತೆ, ಆರೋಗ್ಯಯುತವಾಗಿರುತ್ತೆ. ಈ ರೈಸಿಂದ ತಿಂದ್ರೆ ಅಸಿಡಿಟಿ ಆಗಲ್ಲ.
ಸರ್, ಈಗ ನಮ್ಮ ಈಗ ಸುತ್ತಮುತ್ತ ಬೆಳೆಯುವಂಥ ತಳಿಗಳು ಯಾವ ಸರ್? ನೀವು ಬೆಳೆದ ತಳಿಗೆ ಏನು ವಿಶೇಷ ಸರ್?
ಇಲ್ಲಿ ಸುತ್ತುವರೆದ ಬೆಳೆಂತ ತಳಿಗಳಿಗೆ ಹೆಚ್ಚಂದ್ರೆ ಮೊದಲು ನೋಡ್ರಿ ಸರ, ಆ ಸೋನಾ ಮಸೂರಿ ಅಂತ ಇತ್ತು, ಆಮೇಲೆ ಚಿರ್ಲಾ ನೆಲ್ ಅಂತ ಬೆಳಿತಿದ್ರು, ಸಿಕ್ಸ್ಟಿ ಫೋರ್ ಅಂತ ಬರ್ತಿತ್ತು, ಆಮೇಲೆ ಎಮರ್ಜೆನ್ಸಿ ಅಂತ ಇತ್ತು.
ಹ್ಮ್.
ಎಲ್ಲ ಬಹಳಷ್ಟು ತಳಿಗಳಿದ್ದವು. ಈಗ ಸ- ಸೋನಾ ಮಸೂರಿಗೆ ಹೆಚ್ಚು ರೋಗ ಬೀಳ ಕುಂತದ್ರಿಂದ ಇಳುವರಿ ಬಹಳ ಕಡಿಮೆ ಆದ. ಹಂಗಾಗಿ ರೈತರು ಅದು ಬಿಟ್ಟ ಮೇಲೆ ಈಗ ಮಧ್ಯದಲ್ಲಿ ಆರ್ ಎನ್ ಆರ್ ಅಂತ ಬಂತು ಈಗ ಒಂದು ಹತ್ತು ವರ್ಷದಿಂದ. ಅದು ಒಂದ್ ಸ್ವಲ್ಪ ಇಳುವರಿನೂ ಕೊಡ್ತೈತಿ, ಆ, ಒಳ್ಳೆ ಊಟಕ್ಕೂ ಸ್ವಲ್ಪ ರುಚಿಯಾಗಿರ್ತೈತಿ ಅನ್ನೋದಕ್ಕೆ. ಇದಕ್ಕಿಂತ ಸ್ವಲ್ಪ ಸೋನಾ ಮಸೂರಿಂದ ಸ್ವಲ್ಪ ಉದ್ದ ಇರ್ತೈತಿ ನೆಲ್ಲ, ಸ್ವಲ್ಪ ಇಳುವರಿ ಹೋದಕ್ಕೆ ರೋಗ ಕಡಿಮೆ ಇರೋದಕ್ಕೆ. ಇದು ನಾಲ್ಕು ತಿಂಗಳ ಹತ್ತು ದಿವಸ ಹದಿನೈದು ದಿವಸ ಆಕೈತ್ರಿ ಸೋನಾ ಮಸೂರಿ, ಲೇಟ್ ಆಗ್ತೈತಿ. ಅದಕ್ಕೆ ಸರಿಯಾಗಿ ಕರೆಕ್ಟ್ ಮೂರ್ ತಿಂಗಳಿಗೆ ಅಗಿ ಹಚ್ಚಿದ ಮೂರ್ ತಿಂಗಳಿಗೆ ಬ ನೆಲ್ ಬಂದ್ಬಿಡ್ತದೆ, ಭತ್ತ ಬಂದ್ಬಿಡ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಅದು ರೋಗ ಕಳೆ ಕಡಿಮೆ. ಈಗ ಒಂದ್ ಎರಡು ವರ್ಷದಿಂದ ಒಳ್ಳೆ ಬೆ- ಬೆ- ಬೆಳೆಗೂ ಬೆಲೆನೂ ಚೆನ್ನಾಗಿ ಸಿಗ್ತಾ ಇದೆ.
ಹ್ಮ್
ಹಂಗಾಗಿ ಎಲ್ಲರೂ ಈ ಸಲ ಆರ್ ಎನ್ ಆರ್ ಮಾಡ್ಬಿಟ್ರೆ ಎಲ್ಲರೂ. ಸೋನಾ ಮಸೂರಿ ಕೂಡ ಬಹಳ ಕಡಿಮೆ.
ಹ್ಮ್ ಸರ್, ಈಗ ಆರ್ ಎನ್ ಆರ್ ಮತ್ತು ಸೋನಾ ಮಸೂರಿಗೆ ಹೋಲಿಸಿದ್ರೆ ಈ ಗಂಧಸಾಲೆ ಯಾವ ತರ ಡಿಫ್ರೆಂಟ್ ಅಂತೀರಿ ಸರ್?
ಇದು ಡಿಫ್ರೆಂಟ್ ಅಂದ್ರೆ ನೋಡ್ರಿ, ಈ ಸೋನಾ ಮಸೂರಿಗೆ ಆರ್ ಎನ್ ಆರ್ಗೆ ಇದು ಸೇಮ್ ಆರ್ ಎನ್ ಆರ್ಗಿಂತ ಒಂದು ಹತ್ತು ಹದಿನೈದು ದಿವಸ ಲೇಟ್ ಆಗುತ್ತೆ ಅಷ್ಟೇ. ಇದು ನಾಲ್ಕು ತಿಂಗಳು ಸಂಪೂರ್ಣವಾಗಿ ಮುಗಿದ ಮೇಲೆ ಸೋನಾ ಮಸೂರಿ ಬರ್ತೈತ್ರಿ.
ಹ್ಮ್.
ಇದು ಹಂಗಾಗಿ ಸ್ವಲ್ಪ ವಿಶೇಷವಾದ ಇದೊಂದು ನಮ್ಮ ಭಾಗದಾಗ ಯಾರು ಬೆಳೆದೇ ಇಲ್ಲ ಇದನ್ನ.
ಹ್ಮ್
ನಮಗ್ ಒಂಥರ ಕುತೂಹಲ, ಏನೋ ಒಂದು ಬದಲಾವಣೆ ಮಾಡೋಣ, ಚೇಂಜ್ ಇರ್ಲಿ ಅಂತಂದು ನಾವು ಹಂಗಾಗಿ ಸ್ವಲ್ಪ ಲಾಸ್ಟ್ ಟೈಮ್ ಊದಲು ಬೆಳೆ ಬೆಳೆದಿದ್ದೆ.
ಹ್ಮ್ ಸರ್
ಅದು ಕೂಡ ನಮ್ಮ ಈ ನಮ್ಮ ಕ ಈ ನಮ್ಮ ಭಾಗದಾಗ ಪ್ರಥಮವಾಗಿ ಬೆಳೆದಿದ್ದ ನಾನೇ. ಅದು ನೋಡೋಣ ಹೆಂಗೆ ಚೆನ್ನಾಗಿರುತ್ತೆ ಅಂತಂದು ಸಂಪೂರ್ಣ ಸಾವಯವವಾಗಿ ಅದನ್ನ ಕು- ಕೃಷಿ ಮಾಡಿದ್ದು. ಊದ್ಲು ಬಹಳ ಚೆನ್ನಾಗಿ ಬಂತು. ಒಳ್ಳೆ
ಸರ್, ಇದನ್ನೇ ಸಂಪೂರ್ಣ ಕಸ ಸಾವಯವದಲ್ಲೇ ಬೆಳೀತಾ ಇದ್ದಾರೆ.
ಇದು ಅಂದ್ರ ನೂರಕ್ಕೆ ಎಂಬತ್ ಪರ್ಸೆಂಟ್ ಆರ್ಗ್ಯಾನಿಕ್ ಮಾಡಿದೆ.
ಸಾವಯವ.
ಟ್ವೆಂಟಿ ಪರ್ಸೆಂಟ್ ಅಂತ ನೆಕ್ ಪಾಯಿಂಟಿಗೆ ಬಂದಾಗ ಅನಿವಾರ್ಯ ಇದ್ದಾಗ ಮಾತ್ರ ನಾವು ಇದನ್ನ ಮಾಡ್ಲೇಬೇಕಾಗತ್ತೆ. ಆದ್ರೆ ಏಯ್ಟಿ ಪರ್ಸೆಂಟ್ ಅಂತ ನಾನು ಈಗ ಫಸ್ಟ್ಗೆ ಏನ್ ಮಾಡ್ತೇನೆ ರೀ, ಈಗ ಮಣ್ಣಿಗೆನ ನಾವು ತಾಕತ್ ಕೊಡ್ಬೇಕ ಅಂತಂತಂದ್ರ ಇದ್ರಾಗ ನಾವು ಊದ್ಲಿ ಬೆಳೆ ತೆಗೆದಾದ್ಮೇಲೆ ಒಂದು ಆರು ಏಳು ದಿವಸ ಒಂದು ನೂರೈವತ್ತು ಎರಡು ನೂರು ದನ ತಬ್ಬಿನ್ರಿ ಇದ ಮಾಡ್ಯಾಗ.
ಹಾಂ ಸರ್. ಹಾಂ ಹಾಂ ಹ್ಞೂ
ಆಮೇಲೆ ಒಂದ್ ನೂರೈವತ್ತು ಕುರಿ ಇದ್ವು, ಒಂದ್ ಆರು ದಿವಸ ತಬ್ಬಿನ್ರಿ ಎರಡು ಮರ್ಯಾಗ
ಅಂದ್ರೆ ನೂರೈವತ್ತು ಹಸು ರೀ, ಆಮೇಲೆ ಇವು ಆಗಿರ್ಬೋದು ಕುರಿ ಎರಡನ್ನ ತರಬೇರ್ರಿ.
ಕುರಿ ಎರಡು ಎರಡು ಮಿಕ್ಸ್ ಮೇಲೆ ಆರೇಳು ದಿನ ಈ ಈ ಇದರಲ್ಲಿ ತಬ್ಬಿದ್ದೆ.
ಹ್ಞೂ
ಇನ್ನು ಅಲ್ಲಿ ಕಾಣುತ್ತಲ್ರಿ ಅದು ಸೋನಾ ಮಸೂರಿ, ಅದಕ್ಕೆ ನಾನು ಮಲ್ಚಿಂಗ್ ಭೂಮಿಗೆ ಹಸಿರೆಲೆ ಗೊಬ್ಬರ ಅಂತ ಕೊಡ್ತಾರೆ, ಡಿಂಚ್ ಅಂತಂದ್ ಬರುತ್ತೆ.
ಹ್ಞೂ ಹಾಂ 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 ಹಾಂ
ಆ ಡಿಂಚನ ಇಷ್ಟತ್ರ ನನ್ನ ತಲೆ ಎತ್ತರ ಬೆಳೆದಿತ್ರಿ.
ಹಾಂ
ಅದನ್ನ ಅದ್ ಬೆಳೆದಾದ್ಮೇಲೆ ಎರಡು ತಿಂಗ್ ಒಂದೂವರೆ ತಿಂಗಳಿಗೆ ಅದನ್ನ ಮಣ್ಣಿಗೆ ಅದನ್ನ ಇದನ್ನ ಮಾಡ್ಬಿಡ್ತಾರೆ, ಅದನ್ನ ಮಿಕ್ಸ್ ಮಾಡಿ ಮಲ್ಚಿಂಗ್ ಮಾಡ್ಬಿಡ್ತಾರೆ ಅದನ್ನೆಲ್ಲ.
ಹಾಂ ಮಲ್ಚಿಂಗ್ ಮಾಡಿ. ಹಾಂ ಹಾಂ ಮಲ್ಚಿಂಗ್ ಮಾಡ್ಕೊಂಡ್ಮೇಲೆ ಹ್ಞೂ ಇತ್
ಅದ ಹ್ಮ್ ಅದು ಹಸಿರೆಲೆ ಗೊಬ್ಬರ ಭಾಳ ಮಣ್ಣಿಗೆನ ತಾಕತ್ ಕೊಡ್ತೈತ್ರಿ, ಒಳ್ಳೆ ಇದೇ ಇರ್ತೈತೆ, ಮಣ್ಣಿನ ಫಲವತ್ತತೆನ ಹೆಚ್ಚುತ್ತೈತೆ ಅವಾಗ.
ಹಾಂ ಮೊದಲೇ ಪ್ರಿಕಾಷನ್ ಈ ಥರ ರೆಡಿ ಹಾಕಿರಿ ಸರ್.
ಹೌದು, ಪ್ರಿಕಾಷನರಿ ಅವನ್ ತಗೊಳ್ಳೇಬೇಕು.
ಹ್ಞೂ
ಈಗ ಬರೀ ಎಲ್ಲ ಪೆಸ್ಟಿಸೈಡ್ ಫರ್ಟಿಲೈಸರ್ ಇಂದನ ರೈತರು ಬೆಳಕ್ ಕುಂತಾರ.
ಹ್ಞೂ
ಆದ್ರ ಹಂಗಾಗಿ ಎಲ್ಲ ಏನಿಲ್ಲಪ್ಪ ಅಂತಂದ್ರ ಅರ್ಧ ಆ ನಾವು ಆರೋಗ್ಯ ಹದಗೆಡೋದು ಈ ವಿಷ ಪದಾರ್ಥ ಉಣ್ಣೋದ್ರಿಂದನ. ಹಂಗಾಗಿ ನಾವು ನಮ್ಮ ಮನೆ ಪೂರ್ತಿಯಾಗಾದ್ರೂ ನಾವು ಇದನ್ನ ಮಾಡ್ಕೊಳ್ಳೋಣ, ನಾವು ವಿಷ ಪದಾರ್ಥ ಒಂದ್ ಸ್ವಲ್ಪ ಇದಾಗ ಮುಕ್ತರಾಗೋಣ ಅನ್ನೋದಕ್ಕ ನಾವು ಇವತ್ತು ಈ ಕೃಷಿ ಮಾಡಕ ಕುಂತೇನ್ರಿ. ಈಗ ಬರೇ ಅದನ್ನ ಮಾಡೋದ್ರಿಂದ ಎಲ್ಲ ಪಾಯ್ಸನ್ ಆಗ್ಬಿಡ್ತದೆ ಲ್ಯಾಂಡ್, ಮುಂದೆ ಬೆಳೆಯಲಾರಂತ ಪರಿಸ್ಥಿತಿನೇ ಬರ್ತೈತ್ರಿ, ಇಳುವರಿನ ಬರಲ್ಲ, ಹಂಗಾಗತ್ತೆ.
ಅಂದ್ರೆ ಸ್- ಬರೇ ಬರೇ ರಾಸಾಯನಿಕ ಬಳಸಿ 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 ಈ ಥರ ಆಗುತ್ತೆ ಸರ್.
ಹ್ಞೂನ್ರಿ.
ಈಗ ಆರ್ ಎನ್ ಆರ್ ಮತ್ತು ಸೋನಾ ಮಸೂರಿಗೆ ಹೋಲಿಸಿದ್ರೆ ಅದ್ರ ಮಾರ್ಕೆಟ್ ಅದ್ರ ಮಾರ್ಕೆಟ್ ಸರ್, ಆಮೇಲೆ ಈ ಗಂಧಸಾಲಿ ಮಾರ್ಕೆಟ್ ಸರ್.
ಈ ಗಂಧಸಾಲ ಮಾರ್ಕೆಟ್ ಸ್ವಲ್ಪ ಕಷ್ಟ ಇದೆ. ಆ ಇದು ಅಕ್ಕಿ ಕೂಡ ಬಹಳ ದುಬಾರಿ ರೇಟ್.
ಹ್ಮ್ ದುಬಾರಿ ಅಂದ್ರೆ ಯಾವ ಥರ ಸಿಗುತ್ತೆ
ಆನ್ಲೈನ್ನಾಗ ಇದು ನೋಡ್ರಿ ನೂರ ಐವತ್ತು, ಎರಡ್ ನೂರು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಒಂದು ಕೆಜಿ ಅಕ್ಕಿ ಇದೆ.
ಅಕ್ಕಿ ಸರ್ ಒಂದು ಕೆ ಜಿ ಒಂದು ನೂರ ಎಂಬತ್ತು ರೂಪಾಯಿ ಸರ್.
ಅಕ್ಕಿನೇ ಹೌದು. ಈಗ ಸಾಮಾನ್ಯ ಜನರು ಯಾರಿಗೆ ತಿನ್ನಕ್ಕಾಗತ್ತೆ ಹೇಳ್ರಿ, ಇಷ್ಟು ದುಡ್ಡು ಕೊಟ್ಟು ತಿನ್ಲಿಕ್ಕಾಗತ್ತ?
ಹ್ಮ್ ಅಲ್ಲ, ಸಾಮಾನ್ಯ ಜನರು ಬೆಳೆದ್ರೆ ತಿನ್ನಕ್ಕಾಗುತ್ತಲ್ಲ ಸರ್?
ತಿನ್ನಕ್ ಆಗತ್ತೆ, ಬೆಳಕ ಇವು ರೈತರೆಲ್ಲರೂ ಪ್ರಯತ್ನ ಮಾಡ್ಬೇಕು.
ಹ್ಮ್
ಈಗ ಒಂದು ಅದಕ್ಕೆ ನಮ್ಮ ರೈತರು ಏನಾಗ್ಯಾರ ಅಂತಂದ್ರ ಪೂರಾ ಈ ಕೆಮಿಕಲ್ ಫರ್ಟಿಲೈಸರ್ ಅಡಾಪ್ಟ್ ಆಗ್ಬಿಟ್ಟಾರ.
ಹ್ಮ್
ಮುಂಚೆ ಎಲ್ಲರ ಮನೆಗಳಿಗೂ ದನಗಳಿದ್ವು, ಒಳ್ಳೆ ವ್ಯವಸಾಯ ಒಕ್ಕಲ್ತನ ಮಾಡ್ತಿದ್ರು, ಕೊಟ್ಟಿಗೆ ಗೊಬ್ಬರ ಹಾಕ್ತಿದ್ರು.
ಹ್ಮ್
ಈಗ ಬರೀ ರಾಸಾಯನಿಕದಿಂದನೇ ಬೆಳೆ ಕುಂದ್ಬಿಟ್ಟೈತಿಲ್ಲ, ದನನೇ ಇಲ್ಲ, ಹಾ ಯಾಂತ್ರಿಕ ಬದುಕೆ ಆಗ್ಬಿಟ್ಟತೆ.
ಒಂದು ಮನೆ ದನನೇ ಇಲ್ಲ ಸರ್. ಹ್ಮ್ ಎಲ್ಲ ಯಾಂತ್ರೀಕರಣದ ಬದುಕಾಗ್ಬಿಟ್ಟೈತಿ.
ಈಗ ಹೆಂಗೈತೆ ಅಂತಂದ್ರ ನಾವು ಆಮ್, ಆಹಾರವನ್ನ ಆ, ಆರೋಗ್ಯದ ದೃಷ್ಟಿಯಿಂದ ಅದನ್ನ ಆ, ಆ, ಏನಪ್ಪ ಔಷಧಿ ಟೈಪ್ ನಾವು ಆಹಾರ ತಗೋಬೇಕು. ಈ ಉಲ್ಟಾ ಆಗ್ಬಿಟ್ಟೈತೆ.
ಹ್ಮ್ ಹ್ಮ್ ಅಂದ್ರ ಒಂದ್ ಟ್ಯಾಬ್ಲೆಟ್ ಒಂದ್ ಟ್ಯಾಬ್ಲೆಟ್ ಟೈಪ್ ಆಗ್ಬಿಟ್ಟೈತಿ ಈಗ ಯಾರ.
ಈಗ ಔಷಧಿನ ನಾವು ಆಹಾರ ಮಾಡ್ಕೊಂಬಿಟ್ಟಿವಿ. ಆ ಆ, ಈಗ ಔಷಧಿನ ನಾವು ಆಹಾರ ಮಾಡ್ಕೊಂಬಿಟ್ಟಿವಿ, ಹಂಗೈತಿ.
ಹ್ಮ್ ಸರ್, ಈಗ ಆರ್ ಎನ್ ಆರ್ ಮತ್ತು ಸೋನಾ ಮಸೂರಿ ಒಂದು ಕೆಜಿಗೆ ಹೆಂಗ್ ಮಾರಾಟ ಆಗುತ್ತೆ?
ಆರ್ ಎನ್ ಆರ್ ನೋಡ್ರಿ, ಅದು ನಾರ್ಮಲ್ ಆಗಿ ಈಗ ರೈತರ ಇಲ್ಲೇ ರೈಸ್ ಮಿಲ್ ಇದೆ ನಮ್ಮೂರಲ್ಲಿ, ಚೆನ್ನಾಗಿ ಬೆಳೆದಾರ ಏನ್ ಮಾಡ್ತಾರ, ಒಂದ್ ಸ್ವಲ್ಪ ಸ್ವಲ್ಪ ಗದ್ದಿದ್ದಾರ ಅದನ್ನ ಐದ್ ಸಾವಿರ ರೂಪಾಯಿ ಕ್ವಿಂಟಲ್ ಮಾರ್ಕೊಂತಾರ ಅಕ್ಕಿನ.
ಹಾಂ ಹ್ಞೂ ಐದು ಸಾವಿರ ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ ಕೆ ಜಿ ಸಿಗುತ್ತೆ.
ಐವತ್ತು ರೂಪಾಯಿ ಕೆಜಿ ಬಂತು.
ಹ್ಞೂ ಸರ್, ಇನ್ನೊಂದು ಸೋ ಇದು ರೀ ಆರ್ ಎನ್ ಆರ್ ಸೋನಾ ಮಸೂರಿ.
ಹ್ಞೂ ರೀ. ಸೋನಾ ಮಸೂರಿನ ಅದು ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇ ರೀ.
ಹಾಂ
ಈಗ ಮೊದಲಿಂದ ಸೋನಾ ಉಣ್ಕಂತ ಬಂದಾರ ಅವ್ರು ಏನಾರ ಆಗಲಿ ಸೋನಾ ಮಸೂರಿನ ಊಟ ಮಾಡೋದು, ಸೋನಾ ಮಸೂರಿನ ಊಟ ಮಾಡ್ತಾರ.
ಹಾಂ ಹಾಂ
ಇದು ಆರ್ ಎನ್ ಆರ್ ಸ್ವಲ್ಪ ತಡೆಯಲ್ಲ ಅಷ್ಟೇ, ಬಿಸಿ ಊಟಕ್ಕೆ ಮಾತ್ರ ಹೇಳಿ ಮಾಡಿಸಿದಂಗ ನಂಬರ್ ಒನ್ ರೈಸ್. ಅದು ಕೂಡ ರುಚಿಕಟ್ಟಾಗೆ ಇರುತ್ತೆ.
ಅಂದ್ರೆ ಸರ್ ನಾ ರೇ ರೇಟ್ ಅನ್ ಸರ್
ರೇಟ್ ಈ ಸದ್ಯ ಇಲ್ಲ, ಅದನ್ನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಆರ್ ಎನ್ ಆರ್ದೇ ರೇಟ್ ಜಾಸ್ತಿ ಇದೆ.
ಆರ್ ಎನ್ ಆರ್ ರೇಟ ಜಾಸ್ತಿ ರೀ.
ಹೌದು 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 ಹೌದು. ಲಾಸ್ಟ್ ಟೈಮ್ ಎರಡೂವರೆ ಸಾವಿರ ರೂಪಾಯಿ ಮಟ್ಟ ಎಪ್ಪತ್ತೈದು ಕೆ ಜಿಗೆ ಎರಡು ಸಾವಿರದ ಐದುನೂರು ರೂಪಾಯಿವರೆಗೆ ಬ ಮಾರಿತಾರೆ.
ಹ್ಞೂ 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 ಹ್ಞೂ
ಹ್ಞೂ ರೀ. ಈ ಸೋನಾ ಎರಡು ಸಾವಿರ, ಎರಡು ಸಾವಿರದ ಒಂದೂರು ಇನ್ನೂರು ಮಟನ ಇದಾಗತ್ತೆ. ಹ್ಞೂ
ಹ್ಞೂ ಸರ್, ಅದನ್ನು ಹೋಲಿಸಿದ್ರೆ ಮೂರು ಪಟ್ಟು ಜಾಸ್ತಿ ಆಯ್ತು ಈಗ ಒಂದ್ನೂರ ಐವತ್ತು ರೂಪಾಯಿ ಪರ್ ಕೆ ಜಿ ಅಂದ್ರೆ.
ಹೌದು. ಇದು ಮಾರ್ಕೆಟ್ <laughs> ಹುಡುಕ್ಬೇಕು ನೋಡ್ರಿ ಈಗ. ಮತ್ತೆ ನಾನು ಬೆಂಗಳೂರು ಅಲ್ಲೆಲ್ಲ ಕೆಲವೊಂದ್ ಕಡೆ ಎರಡ್ ಕಡೆ ಎರಡ್ ಮೂರ್ ಕಡೆ ವಿಚಾರ ಮಾಡೀನಿ.
ಹಾಂ ಹಾಂ
ಅಲ್ಲೇ ಅಲ್ಲಿ ಸಿಟಿಯಲ್ಲಿ ಆದ್ರ ಲಕ್ಷಗಟ್ಟಲೆ ಸಂಬಳ ಇರ್ತೈತೆ, ಅವ್ರ ದುಡ್ಡು ಇರ್ತೈತೆ, ಆರೋಗ್ಯ ಇರಾಗಲ್ಲ.
ಹ್ಮ್ ಅವ್ರಿಗೆ ದುಡ್ಡು ಇರುತ್ತೆ, ಹಾಂ
ಇವತ್ತ ಆರೋಗ್ಯ ಇರಲ್ಲ. ಅವ್ರು ಹುಡುಕ್ತಾರ ಇಂಥ ರೈಸ್ ಬೇಕು ಅವ್ರಿಗೆ ಈ ತರ ಎಲ್ಲ ಅಂತಂದು. ಇದು ಇದು ಆಮೇಲೆ ಇದು ಉಣ್ಣಕನು ಭಾರಿ ಟೇಸ್ಟ್ ಇದೆ.
ಹ್ಮ್
ಸೋನಾ ಮಸೂರಿ ಆರ್ ಎನ್ ಆರ್ಗಿಂತನ ಭಾರಿ ಟೇಸ್ಟ್ ಇದೆ ರೈಸ್.
ಹ್ಮ್ ಹ್ಮ್
ಇದ್ರಾಗ ಹಾಲು ಮೊಸರಾಗಂತ ಊಟ ಮಾಡಿದ್ರೆ ಅಮೃತ ರೀ, ಒಳ್ಳೆ ಕಾಂಬಿನೇಷನ್.
ಸರ್, ಇದು ಮಾ ಈಗ ನೀವು ಮಾರ್ಕೆಟ್ ಯಾವ ತರ ಕಂಡ್ಕೋಬಹುದು? ಯಾಕಂದ್ರೆ ನೀವು ಈಗ ಪ್ರಯತ್ನ ಪಟ್ರಿ, ಈಗ ಈಗ ಬೇಕೇ ಬೇಕು ಮಾರ್ಕೆಟ್.
ಹ್ಮ್
ಸುಮ್ಮನೆ ಅದ್ರಂಗ್ ಮಾರಿದ್ರೆ ನಿಮಗೆ ದೊಡ್ಡ ಲಾಸ್, ಇದ್ರಂಗ್ ಮಾರಿದ್ರೆ ಸರ್ ಒಂದ್ರಿ ಎರಡನೇದಾಗ ಅದ್ರ ಇಳುವರಿ ಇರೋದು ಇಳುವರಿ ಸರ್ ಇಳುವರಿ
ಹ್ಮ್ ಇಳುವರಿ ಸ್ವಲ್ಪ ಅದಕ್ಕಿಂತನೂ ಸ್ವಲ್ಪ ಆರ್ಗ್ಯಾನಿಕ್ಕಿಗೆ ಈಗ ರಾಸಾಯನಿಕ ಹೊಡೆದಕ್ಕೆ ಕಡಿಮೆನೇ ಆಗತ್ತೆ ರೀ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್ ಹ್ಮ್
ಈಗ ನಾನು ನಾನು ಇಳುವರಿ ನೋಡ್ಕೊಂತ ಕುಂತಂದ್ರ ನನ್ನ ಭೂಮಿ ಇದಾಗತ್ತೆ.
ಹ್ಮ್
ಈ ಹಂಗಾಗಿ ನಾನು ಸ್ವಲ್ಪ ಇಳುವರಿ ಒಂದ್ ನಾಲ್ಕು ಚೀಲ ಕಡಿಮೆ ಆದ್ರೆ ಚಿಂತಿಲ್ಲ ಅನ್ನೋದಕ್ಕೆ ನಾನು ಒಂದ್ ಸ್ವಲ್ಪ ಸಾವಯವವಾಗಿ ಕೃಷಿ ಇದನ್ನ ಮಾಡ್ತಾ ಇದೀನಿ.
ಹ್ಮ್
ಬರ್ತಾ ಬರ್ತಾ ಇದು ಒಂದ್ ಇನ್ನೊಂದ್ ಎಂಟು ಹತ್ತು ವರ್ಷ ಐದಾರು ವರ್ಷ ಹೋತಪ್ಪ ಅಂತಂದ್ರ ಮಣ್ಣು ಈ ಪ್ರತಿ ವರ್ಷ ನಾವು ಈ ತರ ಕೊಟ್ಟಿಗೆ ಗೊಬ್ಬರ ದನಗಳನ್ನ ನಿಂದ್ರಿಸೋದ್ರಿಂದ ಡಿ ಎನ್ ಚಿ ಹಾಕೋದ್ರಿಂದ ಸ್ವಲ್ಪ ಮಣ್ಣು ಫಲವತ್ತತೆ ಬರ್ತತೆ, ಬದಲಾವಣೆ ಆಗುತ್ತೆ.
ಹ್ಮ್ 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 ಮತ್ತೆ ನ್ಯಾಚುರಲ್ ತನ್ನ.
ನ್ಯಾಚುರಲ್ ಆಗಿ ನಾವು ಮಾಡಬಹುದು.
ಸರ್, ಆದ್ರೂ ಮಾರ್ಕ್ ಈಗ ನಮ್ ಜನ ಏನ್ ಕೇಳ್ತಾರ ಅಂದ್ರೆ ಇದು ಮಾರ್ಕೆಟ್ ಹೆಂಗ, ಅಥವಾ ನಮಗ್ ಕೊಡ್ತಾರ ಈ ಭತ್ತ ಕೊಡ್ತಾರ ನಾವ್ ಬಿತ್ತೀವಿ, ಅಥವಾ ನಮ್ಗೆ ಈ ಅಕ್ಕಿ ಕೊಡ್ತಾರ ನಾವ್ ಊಟ ಮಾಡ್ತೀವಿ ಅಂತ ಕೇಳ್ತಾರ ಸರ್.
ಹ್ಮ್ ಹ್ಮ್
ಅವಾಗ ಯಾವ ತರ ಹೇಳ್ತಾರೆ?
ಅಕ್ಕಿ ಕೇಳಿದ್ರೆ ಕೊಡ್ತೀನಿ ರೀ. ನನಗೆ ಅದೇ ನನಗೀಗ ಮಾರ್ಕೆಟ್ ನೋಡ್ರಿ ಸರ, ನೀವು ನೂರ ಐವತ್ತರಿಂದ ನೂರ ಎಂಬತ್ತು ರೂಪಾಯಿ ಆನ್ಲೈನ್ನಾಗ ಇದು ಅಕ್ಕಿ ಪರ್ ಕೆ ಜಿ ಸಿಗೋದು.
ಹ್ಮ್ ಹ್ಮ್
ನನಗೆ ಕ್ವಿಂಟಲ್ಗೆ ನಾನು ನೂರು ರೂಪಾಯಿ ಕೆ ಜಿ ಅಕ್ಕಿ ಆದ್ರೆ ನಾನು ಕೊಡ್ತೀನಿ ನಾನು ರೈತರು ಊಟ ಮಾಡೋರಿಗೆ.
ಹ್ಮ್
ಈಗ ಅವರು ಮೌಲ್ಯವರ್ಧನೆ ಮಾಡ್ತಾರ, ತಮ್ಮದೇ ಆದ ಒಂದು ಸ್ಟಾಕ್ ಇದನ್ನ ಮಾಡಿರ್ತಾರ, ಒಂದು ಶಾಪ್ ಮಾಡಿರ್ತಾರ, ಕೆಲಸಗಾರ ಇರ್ತಾರ, ಬಾಡಿಗೆ ಇರ್ತೈತೆ, ಅದೆಲ್ಲ ಅದೆಲ್ಲ ಹಾಕೋದ ಅದ್ರ ಮೇಲೆ ಹಾಕೋದು.
ಹ್ಮ್
ಹಂಗಾಗಿ ಅವರು ಬೆಲೆ ಮಾಡ್ತಾರ.
ಹ್ಮ್
ನಾವು ನೇರವಾಗಿ ಮಾರಾಟ ಮಾಡ್ತೀವಿ. ಯಾರು ಆಸಕ್ತಿ ಇದ್ದರೆ ನಾವು ಅಕ್ಕಿ ಕೊಡ್ತೀವಿ.
ಸರ್, ಇದು ಈ ರೈಸ್ ಒಂದು ಕೆ ಜಿ ಆದ್ರೆ ಎಷ್ಟು ಜನ ಊಟ ಮಾಡ್ಬೋದು?
ಹ್ಮ್
ಆರ್ ಎನ್ ಆರ್ ಮತ್ತು ಸೋನಾ ಮಸೂರಿ ಒಂದು ಕೆ ಜಿ ರೈಸ್ ಎಷ್ಟು ಜನ ಊಟ ಮಾಡ್ಬೋದು?
ಅಷ್ಟೇ ಸೇಮ್, ಯಾವ್ದು ರೈಸ್ ಆದ್ರೂ ಅಷ್ಟೇ. ಒಂದು ಕೆಜಿಗೆ ಒಂದು ನಾಲ್ಕು ಜನ ಚೆನ್ನಾಗಿ ಊಟ ಮಾಡೋರಂದ್ರೆ ಮೂರ್ ಜನ ಊಟ ಮಾಡ್ಬೋದು.
ಅಂದ್ರೆ ಇದೇನಾದ್ರೂ ಸ್ವಲ್ಪ ಇದಾಗುತ್ತಾ, ಈ ಅದೇನಂತಾರಲ್ಲ ರುಚಿ ಆಗುತ್ತೆ.
ರುಚಿ ರುಚಿ ಆಗತ್ತೆ ಇದು ಸ್ವಲ್ಪ. ಇನ್ನು ಉಣ್ಬೇಕು ಅನ್ನಿಸ್ತದೆ ಅಷ್ಟೇ, ಊಟ ಮಾಡ್ಬೇಕು ಅನಿಸ್ತದೆ.
ಹ್ಮ್ ಹ್ಮ್ ಇದು ಇನ್ನೂ ಊಟ ಮಾಡ್ಬೋದು. ಹಸಿವಿ ಹಸಿ ಹಸಿವಿದ್ದರೆ ಇನ್ನೂ ಜಾಸ್ತಿನೇ ಊಟ, ಅಂದ್ರೆ ರುಚಿ ಇರೋದ್ರಿಂದ ಊಟನ ಜಾಸ್ತಿ ಆಗುತ್ತೆ.
ಹಾ ಹಾ ಉಣ್ಣು ಉಣ್ಬೇಕು. ಹಾ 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 ಹ್ಮ್ ಅದೇ
ನನ್ನ ಉದ್ದೇಶ ಅದ ಸರ್, ಇದು ಯಾವ ತರ ಇರುತ್ತಾ ಅಂತ ಅದ ಉದ್ದೇಶ.
ಅದು ಊಟ ಮಾಡಿದ್ಮೇಲೆ ಹೇಳ್ಬೇಕ್ರಿ ಅದನ್ನ, ಇದು ಹೇಳ್ಬೇಕು ಅದನ್ನ.
ಊಟ ಮಾಡಿದ್ರೆ ಹೇಳ್ಬೇಕ್ರಿ ಅದನ್ನ.
ನಾವು ಊಟ ಮಾಡೀವಿ, ನಮಗಂತೂ ಬಹಳ ಖುಷಿ ಇದೆ.
ಸರ್ ಭತ್ತನ ಕೊಡ್ತೀರಿ
ಭತ್ತ
ಈಗ ಬಿತ್ತಾರೆ, ಈಗ ಬೇರೆ ರೈತರು ಕೇಳ್ತಾರ ಭತ್ತನ ಸಿಗುತ್ತೇನ್ರಿ ಅದಕ್ಕೆ?
ಈಗ ಸಿಗಕಂದ್ರೆ ಸರ್, ಈಗ ಮತ್ತೆ ನಾನು ಎಲ್ಲಾ ರೈತರ ಮುಖ ಇದು ಆಳ್ ಹಚ್ಚಿ ಮ್ಯಾನುವಲ್ಗೆ ಕಟಿಂಗ್ ಮಾಡಿಸಿ ಮತ್ತೆ ಟ್ರ್ಯಾಕ್ಟರ್ ತುಳಿಸಿ ಇದನ್ನ ಮಾಡಿದ್ರೆ ಇದಾಕತ್ತೆ.
ಹ್ಮ್
ಈಗ ನಾವು ಕೊಡ್ತೇನೆ ಇಲ್ಲ ಅಂತಲ್ಲ, ಈಗ ನಾ ಮಷೀನ್ ಹಚ್ಚಿದ್ದೆ ಅಂತ ಹೇಳಿ, ನಾನು ಮಷೀನ್ ಒಂದ್ ಒಂದ್ ಅರ್ಧ ಗಂಟೆ ನಲ್ವತ್ತು ನಿಮಿಷದಾಗ ಬೀಜ ಎಲ್ಲ ಹೊರಗೆ ಬರುತ್ತೆ.
ಹ್ಮ್ ಹ್ಮ್
ಈಗ ಮಷೀನ್ ಬೇರೆ ಕಡೆ ಬೇರೆ ಬೇರೆ ತರದ ನೆಲ್ ಕಟಿಂಗ್ ಮಾಡಿರ್ತೈತಿ, ಕೊಯ್ದಿರ್ತೈತಿ.
ಹಾ ಮತ್ತೆ ಮಿಕ್ಸ್ ಆಗ್ಬಿಡುತ್ತೆ.
ಅದ್ರಾಗ ಆ ಬೀಜಗಳು ಉಳ್ದದ್ ಇದ್ರಾಗ ಮತ್ತೆ ಮಿಕ್ಸ್ ಆಯ್ತಪ್ಪ ಅಂತಂದ್ರ ಇದಾಗತ್ತೆ, ಆ ಕೆಟ್ಟ ಹೆಸರು ಬರ್ತೈತಿ.
ಹ್ಮ್ ಹ್ಮ್ ಹಾ ನಮಗೆ ಕೆಟ್ಟ ಹೆಸರು ಬರುತ್ತೆ. ಹ್ಮ್ ಅಂದ್ರೆ ಸಪ್ರೇಟಾಗಿ ಕೊಯ್ದ ಮಾಡಿ ಈಗ ನೀವು ಮಾಡ್ಕೋಬೇಕಂದ್ರೆ ಸಪ್ರೇಟ್.
ಹಾ ಸಪ್ರೇಟ್ ಆಗಿ ಈಗ ನನಗೆ ನನಗೆ ಬೇಕಪ್ಪ ಅಂತಂದ್ರೆ ನಾನೀಗ ಮತ್ತೆ ಮತ್ತೆ ಒಂದ್ ಎರಡು ಆಳು ಹಚ್ಚಿರಿ, ಒಂದು ಚೀ ಎರಡು ಚೀಲ ಆಗಷ್ಟು ನಾನು ಸಪ್ರೇಟ ಮ್ಯಾನುವಲ್ ಆಗೇ ಕೋಸ್ಬೇಕು.
ಹ್ಮ್ ಹ್ಮ್
ಕೊಯ್ಸಿ ಅದ್ ನೆಲ್ ಬಡ್ಕೊಂಡು ಮತ್ತೆ ಬೀಜಕ್ಕಂತಾನು ತೆಗೆದು ಇಟ್ಕೋಬೇಕು.
ತೆಗೆದಿಟ್ಟು.
ಲಾಸ್ಟ್ ಟೈಮ್ ಹಂಗ ಮಾಡಿದ್ದೆ ನಾನು.
ಹ್ಮ್ ಸರ್, ಇದನ್ನಾಗ ಆಕಸ್ಮಿಕ ಬೇರೆ ಕಡೆ ಹೋಗಿ ನಾನು ಭತ್ತ ಬೇಕಂತ ಖರೀದಿ ಮಾಡಿದ್ರೆ ಅವ್ರಿಗೆ ಯಾವ ತರ ಸಿಗುತ್ತೆ ಸರ್?
ಹ್ಮ್ ಭತ್ತ ಬೇಕಂತಂದ್ರೆ ನಾನು ನಾವು ತಂದಾಗ ನಾವು ಬೆಳಗಾವಿಯಿಂದ ತರಿಸಿದ್ ಅಂತ ಹೇಳಿದ್ನಲ್ರಿ.
ಅಥವಾ ನೀವು ತಂದ ಹೆಂಗಿತ್ತು ಸರ್? ಹ್ಮ್ ಹ್ಮ್
ಬೇಕಾದ್ರೆ ಅವ್ರ ಅಡ್ರೆಸ್ ಶಂಕರ್ ಲಂಗಟಿ ಅಂತಂದ ಅವ್ರು, ನಾ ಅವ್ರ ಹತ್ರ ಬೀಜ ತರಿಸಿದ್ದನ್ನ ಬೇಕಾದ್ರೆ ಅವ್ರ ನಂಬರ್ ನಾನು ಕೊಡ್ತೇನೆ, ಆ ರೈತರಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಹ್ಮ್ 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 ಸರ್ ಹ್ಮ್
ಈಗ ನಾನಾದ್ರೂ ಈಗ ಏನಾಗತ್ರಿ, ಈಗ ಇದೇ ಬೆಳೆನ ಇದ್ರಾಗ ಮತ್ತೆ ಇದೇ ಬೀಜ ಹಿಡ್ದು ನಾವ್ ಇದನ್ನ ಮಾಡಕ್ ಹೋದ್ರ ಹಾಕಿದ ಬೆಳೆಗ ಹಾಕಿದ್ದ ಮಾಡಕ್ ಹೋದಪ್ಪ ಅಂತಂತಂದ್ರ ಸ್ವಲ್ಪ ಇಳುವರಿ ಕಡಿಮೆ ಆಕತ್ತೆ.
ಇಳುವರಿ ಹ್ಮ್ ಹ್ಮ್ ತರಿಸ್ಬೇಕಾಗತ್ತೆ.
ಮತ್ತೆ ನಾನು ಹೊಸ ಬೀಜನ ತರಿಸ್ಬೇಕಾಗತ್ತೆ. ಹ್ಮ್
ಸರ್, ಇದು ಮೂಲ ಎಲ್ಲಿ ಇರ್ಬೋದು ರೀ? ಅಂದ್ರೆ ನಮ್ಮ ರಾಜ್ಯದ ಅಥವಾ ಹೊರ ರಾಜ್ಯದ?
ಇದು ನಮ್ಮ ರಾಜ್ಯದಲ್ದ ಮೂಲ ವಯನಾಡ್ ಕೇರಳ ಸರ್ ಇದು.
ಹ್ಮ್
ಅಲ್ಲಿ ಯಥೇಚ್ಛವಾಗಿ ಬೆಳಿತಾರ. ಇದು ಹೆಚ್ಚು ಮಳೆ ಬೀಳೋ ಪ್ರದೇಶದಲ್ಲೇ ಇದನ್ನ ಬೆಳೆ ಬೆಳೆಯೋದು.
ಅಂದ್ರೆ ಜಾಸ್ತಿ ಮಳೆ ಬೇಕು.
ಮಳೆ ಬೇಕು ಇದ್ರಿ ಇದಕ್ಕೆ.
ಹ್ಮ್ ಹ್ಮ್
ಹಾ ನಾನು ಲಾಸ್ಟ್ ಟೈಮ್ ಒಂದು ಹತ್ತು ಕೆಜಿ ಬೀಜ ತರಿಸಿದಾಗ ರೀ, ನಮ್ಮ ವಾತಾವರಣಕ್ಕೆ ಬರುತ್ತೋ ಇಲ್ವೋ ಇದಂತ ನೋಡೋಣ ಅಂತ ನಾನು ಸ್ಯಾಂಪಲ್ ತರಿಸಿದ್ದೆ ಇದನ್ನ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಬಂತು ಒಂದು ಹತ್ತು ಕೆಜಿ ನೆಲ ಬೀಜ ತರಿಸಿದ್ದೆ ನಾನು.
ಹ್ಮ್ ಹ್ಮ್
ಅದರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕೆಜಿ ನಾನು ಬೇರೆ ಒಂದು ಚೀಲದಾಗ ತುಂಬಿದ್ರಿ. ಅದನ್ನ ತುಂಬಿದ ಉಳಿದಿದ್ದನ್ನ ಹತ್ತು ಒಂದು ಕ್ವಿಂಟಲ್ ಹದಿನೇಳು ಕೆಜಿ ನನಗೆ ಅಕ್ಕಿನ ಸಿಕ್ತು.
ಹ್ಮ್
ಹತ್ತು ಕೆಜಿ ನೆಲ ಬೀಜಕ್ಕೆ
ಹತ್ತು ಕೆ ಜಿ ನೆಲ್ಲ ಬೀಜಕ್ಕೆ
ಒಂದು ಕ್ವಿಂಟಲ್ ಹದಿನೇಳು ಕೆಜಿ ಅಕ್ಕಿ ಆಯ್ತು.
ಹಾಂ
ಮತ್ತೆ ಒಂದು ಇಪ್ಪತ್ತೈದು ಮೂವತ್ತು ಕೆಜಿ ಅಷ್ಟು ನೆಲ್ ಬೀಜಕ್ಕಂತಾನೆ ಬೇರೆ ತೆಗೆದಿಟ್ಟಿದ್ದೆ ನಾನು.
ತೆಗೆದಿಟ್ರಿ ಸರ್.
ಅದ್ರಾಗ ನಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಮಾರಿಲ್ಲ ರೀ, ಒಂದು ಒಂದು ಐವತ್ತು ಅರವತ್ತು ಕೆ ಜಿ, ಒಂದು ಕೆ ಜಿ ಎರಡು ಕೆ ಜಿ ಫ್ರೆಂಡ್ಲಿ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಊಟ ಮಾಡ್ಲಿ, ರುಚಿ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಆ ತರ ಕೊಟ್ಟಿದ್ದೆ.
ಹಾಂ ಎಲ್ಲರಿಗೆ ಟೇ ಟೆಸ್ಟಿಂಗಿಗೆ ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ಹಿಂಗೆ. ಹಾಂ ಹಾಂ ಊಟ ಮಾಡ್ಲಿ, ಅವ್ರಿಗೆ ಈ ರುಚಿ ಗೊತ್ತಾಗಲಿ ಹ್ಮ್ ಹ್ಮ್ ಈ ಸರಿ ಜಾಸ್ತಿ ಜನ ಕೇಳ್ಬೋದು ಸರ್ ನಿಮ್ಮನ್ನ?
ಹ್ಮ್ ಕೊಡ್ತೇನೆ.
<laughs> ಆ, ನೋಡ್ರಿ ಸ್ನೇಹಿತರೆ, ಇದು ಆ, ನಮ್ಮ ರಾಜ್ಯದಲ್ಲ, ಅಂದ್ರೆ ಕೇರಳದ ವಯನಾಡ ಅಲ್ಲಿ ಬೆಳೆಯುವಂತ, ಅಂದ್ರೆ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಬೆಳೆಯುವಂತ ಗಂಧಸಾಲೆ ಅಂತ ಈ ಭತ್ತ. ಈ ನಮ್ಮಲ್ಲಿ ಹೆಂಗ ಗಂಗಾವತಿ ಸೋನಾ ಈ ತರ ಹೆಂಗ ಆರ್ ಎನ್ ಆರ್ ಅಂತ ಐತಿ, ಅದ್ರಂಗೆ ಇದು ಒಂದ್ ತಳಿ. ಈ ತಳಿ ಆ, ಒಂದು ಕೆ ಜಿ ರೇಟ್ ಆನ್ಲೈನ್ ಅಲ್ಲಿ ಇವಾಗ ನೀವೇನಾದ್ರು ಸರ್ಚ್ ಮಾಡಿ ನೋಡಿದ್ರು ಒಂದು ನೂರ ಐವತ್ತು ರೂಪಾಯಿ ಪರ್ ಕೆ ಜಿ ಸಿಗುತ್ತೆ, ಅಂದ್ರೆ ಅಕ್ಕಿ. ಈಗ ನಮ್ಮ ರೈತರು ಇದನ್ನ ಬೆಳೆದಾರ. ಈ ಬೆಳೆ ಮಾಹಿತಿ ನಿಮ್ಗೆ ನಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಏನಾದರೂ ಭತ್ತ ಬೇಕಂದ್ರೆ ಏನೋ ಅವ್ರು ಕಟಾವು ಮಾಡಿಲ್ಲ, ಬೇಗ ಒಂದು ವಾರದಾಗ ಯಾರಾದ್ರೂ ನೋಡಿ ಕೇಳಿದ್ರೆ ಕೇಳ್ರಿ, ಇಲ್ಲ ಅಂದ್ರೆ ಅವ್ರು ಅಕ್ಕಿ ಮಾತ್ರ ಕೊಡ್ತಾರ. ಆ, ಈ ಮಾಹಿತಿ ಅಂಕರ ನೀವು ಶೇರ್ ಮಾಡ್ತೀರಂತ ನಾನು ಅನ್ಕೊಂಡಿದ್ದೀನಿ.
ನಮಸ್ಕಾರ.